ನಾವು ಬ್ಯಾಡದೇ ಇರೋ ಕಾರಣಕ್ಕೆ ನೆನ್ಸ್ಕೊತಾ ಇದೀವಿ. ಕನ್ನಡಿಗರೆಲ್ಲ ಹೆಮ್ಮೆ ಪಡಬೇಕಾದಂತ ಕಾರಣ ಒಂದಿದೆ. 1750ನಲ್ಲಿ ಸುರಪುರದ ರಾಜ ಮೊಂಡುಗೈ ವೆಂಕಟಪ್ಪ ನಾಯಕರಿಗೆ ಹೈದರಾಬಾದಿನ ನಿಜಾಮರು ಒಂದು ರಣವೀಳ್ಯ ಕೊಡ್ತಾರೆ. ಏನು? ಪಾಂಡಿಚೇರಿಯನ್ನೇ ನೀನ್ ಗೆದ್ದು ಕೊಡು, ಯಾರೂ ಗೆಲ್ಲಲಾದ ಫ್ರೆಂಚರ ಆಡುಂಬಲವಾಗಿದ್ದಂತ ಪಾಂಡಿಚೇರಿಯನ್ನ ನೀನ್ ನನ್ಗೆ ಗೆದ್ದು ಕೊಡ್ಬೇಕು. ಮಹಾರಾಜ ಸುರಪುರದ ವೆಂಕಟಪ್ಪ ನಾಯಕರು ಒಪ್ಕೋತಾರೆ. ಒಂದ್ ಕಂಡೀಷನ್ ಹಾಕ್ತಾರೆ, 2 ದಿನ 48 ಅವರ್ಸ್, ಹೋಗೋ ಖರ್ಚು ಬರೋ ಖರ್ಚು ನಿಂದು, ಯುದ್ಧದ ಖರ್ಚು ನಿಂದು, ಸತ್ತವರ ಎಕ್ಸ್ಪೆನ್ಸ್ ನಿಂದು, ಓಕೆ ಅಂತ ಹಾಕ್ತಾರೆ. ಅಲ್ಲಿಂದ ಪಾಂಡಿಚೇರಿಗೆ, ಸುರಪುರದಿಂದ ಪಾಂಡಿಚೇರಿಗೆ, ಎಲ್ಲಿಯ ಹೈದರಾಬಾದು, ಎಲ್ಲಿಯ ಸುರಪುರ, ಎಲ್ಲಿಯ ಪಾಂಡಿಚೇರಿ. ಸುರಪುರದಿಂದ ಪಾಂಡಿಚೇರಿಗೆ ಬಂದಂತ ಮೊಂಡುಗೈ ವೆಂಕಟಪ್ಪ ನಾಯಕರು 2 ದಿನಗಳಲ್ಲಿ ಫ್ರೆಂಚರನ್ನ ಅದುಮಿ ಇರುವೆಗಳಂತೆ ಹೊಸಕಿ ಪಾಂಡಿಚೇರಿಯನ್ನ ಗೆದ್ದು ಹೈದರಾಬಾದ್ ನಿಜಾಮನಿಗೆ ಕೊಡ್ತಾರೆ. ವಾಪಸ್ ಬರ್ತಾ ಇದ್ದಂತ ಕಾಲದಲ್ಲಿ ಪಾಂಡಿಚೇರಿಯಿಂದ ಅವ್ರಿಗೆ ಇನ್ನೊಂದು ಸುದ್ದಿ ಬರುತ್ತೆ, ತಿರುಪತಿಯನ್ನ ಮ್ಲೇಚ್ಛರು ಮುತ್ತಿಗೆ ಹಾಕಿದ್ದಾರೆ. ಇವ್ರು ಸುರಪುರಕ್ಕೆ ಹೋಗೋ ಯೋಚನೆ ಬಿಟ್ಟು ಸೀದಾ ತಿರುಪತಿಗೆ ಹೋಗ್ತಾರೆ. ಅದೇ ಸೈನ್ಯ ತಕೊಂಡು ಅಲ್ಲಿ ಮುತ್ತಿಗೆ ಹಾಕಿದ್ದವ್ರನ್ನೆಲ್ಲ ಗುದ್ದಿ ಗುದುಮಿ ನಿರ್ನಾಮ ಮಾಡಿ ತಿಮ್ಮಪ್ಪನನ್ನ ರಕ್ಷಣೆ ಮಾಡ್ತಾರೆ, ದೇವಸ್ಥಾನವನ್ನು ರಕ್ಷಣೆ ಮಾಡ್ತಾರೆ. ರಕ್ಷಣೆ ಮಾಡಿದ್ದು ಅಲ್ಲದೆ ಹೈದರಾಬಾದಿನ ನಿಜಾಮ ಕೊಟ್ಟಂತ ಯುದ್ಧದ ಖರ್ಚು, ಹೋಗೋ ಬರೋ ಖರ್ಚು ಮತ್ತು ಪಾಂಡಿಚೇರಿಯಲ್ಲಿ ಸಿಕ್ಕಂತ ಕಪ್ಪ ಕಾಣಿಕೆಗಳು ಎಲ್ಲವನ್ನ ತಿಮ್ಮಪ್ಪನ ಪಾದಕ್ಕೆ ಅರ್ಪಣೆ ಮಾಡ್ಬಿಡ್ತಾರೆ. ಇವತ್ತಿಗೂ ತಿರುಪತಿಯ ಬ್ರಹ್ಮೋತ್ಸವದ ತೇರು ನಿಂತ್ಕೊಳ್ಳುವಂತ ರಥ ನಿಲ್ದಾಣವನ್ನ ಕಟ್ಟಿಸಿದ್ದು ಸುರಪುರದ ನಾಯಕ ಮೊಂಡುಗೈ ವೆಂಕಟಪ್ಪ ನಾಯಕರು. ಮತ್ತಲ್ಲೊಂದು ಸುರಪುರ ಉದ್ಯಾನಂ ಅಂತ ಒಂದು ಹೂವುಗಳು ಬೆಳೆಯುವಂತ ತೋಟ, ಆ ಹೂವಿನಿಂದ ತಿರುಪತಿ ತಿಮ್ಮ.